ಗ್ಯಾಸ್ ಇಳಿಕೆಯಾದ ಖುಷಿಯಲ್ಲಿದ್ದ ಗೃಹಿಣಿಯರಿಗೆ ಟೊಮ್ಯಾಟೊ ಹುಳಿ ಶಾಕ್ ಕೊಟ್ಟಿದೆ. ಕೆಜಿಗೆ ಹತ್ತು ರೂಪಾಯಿಯಿಂದ ಇಪ್ಪತ್ತು ರೂಪಾಯಿ ಇದ್ದಂಥ ಟೊಮ್ಯಾಟೊ ದರ ಈಗ ಏಕಾಏಕಿ ಎಪ್ಪತ್ತು ರೂಪಾಯಿಗೆ ಜಿಗಿದಿದೆ. ದಾಖಲೆ ಪ್ರಮಾಣದ ಚಳಿ ಹಿನ್ನೆಲೆಯಲ್ಲಿ ಟೊಮ್ಯಾಟೊ ಕಾಯಿ ಕಟ್ಟದೆ ಶೇಕಡ ಅರವತ್ತರಷ್ಟು ಇಳುವರಿ ಕಡಿಮೆಯಾಗಿರುವುದೇ ಬೆಲೆ ಏರಿಕೆಗೆ ಕಾರಣವಾಗಿದೆ. ಇನ್ನು ಮುಂದಿನ ಒಂದರಿಂದ ಎರಡು ತಿಂಗಳುಗಳ ಕಾಲ ಟೊಮ್ಯಾಟೊ ಹೀಗೆ ಗಗನ ಕುಸುಮವಾಗಿರುತ್ತೆ. ಸದ್ಯ ಗೃಹಿಣಿಯರು ಯಾಕೆ ಹಿಂಗಾಯಿತು ಅಂತ ಬೇಸರದಲ್ಲಿದ್ರೆ ಟೊಮ್ಯಾಟೊ ಬೆಳೆಗಾರರು ಬೆಲೆ ಏರಿಕೆಯಿಂದ ಸಂತಸದಲ್ಲಿದ್ದಾರೆ. ಇನ್ನು ಯಶವಂತಪುರ ಮಾರ್ಕೆಟ್ನಿಂದ ನಮ್ಮ ಪ್ರತಿನಿಧಿ ನಾಗೇಶ್ ವರದಿಯನ್ನ ತಂದಿದ್ದಾರೆ, ನೋಡ್ಕೊಂಡು ಬನ್ನಿ.
ಗ್ರಾಹಕರು ಸಾಕಷ್ಟು ಟೊಮೊಟೊ ಕೊಳ್ಳಿಕ್ಕೆ ಹಿಂದೇಟು ಹಾಕ್ತಿದ್ದಾರೆ ಅನ್ನುವಂಥದ್ರ ಬಗ್ಗೆ ಮಾಹಿತಿ ಸಿಕ್ಕಿರುವಂಥದ್ದು. ಈಗ ನಾನು ಯಶವಂತಪುರದ ಬಳಿ ಇರುವಂತಹ ಮಾರ್ಕೆಟ್ನಲ್ಲಿರುವಂಥದ್ದು. ಟೊಮೊಟೊ ಇಳುವರಿ ಕಡಿಮೆ ಬರುವ ಕಾರಣ ಟೊಮೊಟೊ ಮಾರ್ಕೆಟ್ಗೆ ಬರ್ತಿಲ್ಲ ಅನ್ನುವಂಥ ಕಾರಣಕ್ಕಾಗಿ ಸುಮಾರು ಎಪ್ಪತ್ತು ರೂಪಾಯಿಯಷ್ಟು rate ಜಾಸ್ತಿ ಆಗಿದೆ ಅನ್ನುವಂಥದ್ರ ಬಗ್ಗೆ ಇಲ್ಲಿ ವ್ಯಾಪಾರಸ್ಥರು ಹೇಳ್ತಿರುವಂಥದ್ದು. ಈಗಾಗಲೇ ಏನು ಯಶವಂತಪುರ ಮಾರ್ಕೆಟಲ್ಲಿ ಮಾಲ್ ಬರ್ತಿಲ್ಲ ಅನ್ನುವಂಥ ಕಾರಣಕ್ಕಾಗಿ, ಜೊತೆಗೆ ಚಳಿಗಾಲ ಇರುವ ಕಾರಣ ಇಳುವರಿ ಕಡಿಮೆ ಬರ್ತಾ ಇದೆ, ಹಾಗಾಗಿ ಮಾರುಕಟ್ಟೆಗೆ ಟೊಮೊಟೊ ಬರ್ತಿಲ್ಲ, ಆ ಒಂದು ದೊಡ್ಡ ಮಟ್ಟದ ಏರಿಕೆಗೆ ಕಾರಣ ಆಗ್ತಾ ಇದೆ ಅನ್ನುವಂಥದ್ರ ಬಗ್ಗೆ ಅಲ್ಲಿ ವ್ಯಾಪಾರಸ್ಥರು ಹೇಳ್ತಿರುವಂಥದ್ದು. ಈ ಬಗ್ಗೆ ವ್ಯಾಪಾರಸ್ಥರು ಏನ್ ಹೇಳ್ತಾರೆ, ಯಾವ ಕಾರಣಕ್ಕಾಗಿ ದೊಡ್ಡ ಮಟ್ಟದಲ್ಲಿ ಟೊಮೊಟೊ rate ಆಗ್ತಾ ಇದೆ ಅನ್ನುವಂಥದ್ರ ಬಗ್ಗೆ ಹೇಳ್ತಾರೆ. ಸರ್, ಟೊಮೊಟೊ ಹೆಚ್ಚಿಗೆ ಆಗ್ಲಿಕ್ಕೆ ಮತ್ತೆ ಇಳುವರಿ ಕಡಿಮೆ ಆಗ್ಲಿಕ್ಕೆ ಇಲ್ಲಿ ಚಳಿಗಾಲವೇ ಕಾರಣನಾ ಅಥವಾ ಬೇರೆ ಏನಾದ್ರು ರೀಸನ್ ಇದೆಯಾ?
ಇಲ್ಲ ಇಲ್ಲ, ಇದೇನಾಗಿದೆ ಅಂದ್ರೆ ಮೂರು ಮೂರು ಬೆಳೆಯಿಂದ rate ಸಿಗದೇ ಇರೋ ಕಾರಣದಿಂದ ಯಾರು ರೈತರುಗಳು ಮುಂದೆ ಹಾಕಿಲ್ಲ ಐಟಮ್ಗಳು. ಹಂಗಾಗಿ rate ಈಗ ಒಂದ್ ಸ್ವಲ್ಪ ಐಟಮ್ ಇಲ್ದೇ ಇರೋದಕ್ಕೆ ಐಟಮ್ ಜಾಸ್ತಿ, rate ಜಾಸ್ತಿ ಆಗಿದೆ ಅಷ್ಟೇ. ಅದೊಂದೇ ಕಾರಣ ಅಷ್ಟೇ, ಇನ್ನೇನಿಲ್ಲ. ಯಾಕಂದ್ರೆ ಮೂರ್ನಾಲ್ಕು ಬೆಳೆಯಿಂದ ವ- ಎಲ್ಲ ಹೊಡ್ತ ತಿಂದಿದ್ದಾರೆ, rate ಸಿಕ್ಕಿಲ್ಲ. ಹಂಗಾಗಿ ಈಗ ಒಂದ್ ಸ್ವಲ್ಪ rate ಮಾಲ್ ಕಡಿಮೆ ಇರೋದ್ರಿಂದ rate ಜಾಸ್ತಿ ಆಗಿದೆ ಅಷ್ಟೇ.
ಈ ವ್ಯವಸ್ಥೆ ಎಷ್ಟು ದಿನಗಳ ಕಾಲ, ಇನ್ನೆಷ್ಟು ತಿಂಗಳು ಮುಂದುವರಿಯುತ್ತೆ ಅಂತ?
ಇನ್ನೂ ಒಂದ್ ಎರಡ್ ಮೂರು ತಿಂಗಳವರೆಗೂ rate ಫ್ಲಕ್ಚುಯೇಷನ್ ಇರುತ್ತೆ, ಬಟ್ rate ಇರುತ್ತೆ.
ಗ್ರಾಹಕರು ಟೊಮೊಟೊ ಕೊಳ್ಳುವಾಗ ಸಾಕಷ್ಟು ಬಾರ್ಗಿಂಗ್ ಮಾಡ್ತಾರ, ಮತ್ತೆ ಕೊಳ್ಳಿಕ್ಕೆ ಈಗೇನ್ ಎರಡು ಕೆಜಿ ಮೂರ್ ಕೆಜಿ ಕೊಳ್ಳುವಂತಾರು ಒಂದ್ ಕೆಜಿ ಕೊಳ್ಳಕಂತ ಪರಿಸ್ಥಿತಿ ಬಂದಿದೆ.
ಅದು ನಿಜ ನಿಜ. ಯಾಕಂದ್ರೆ ಮಾಲು ಕಡಿಮೆ ಇರೋದ್ರಿಂದ ಗ್ರಾಹಕರುಗಳಿಗೂ ಒಂದ್ ಸ್ವಲ್ಪ ಹೊಡ್ತಾನೆ, ಬಟ್ ರೈತರಿಗೆ ಒಂದ್ ಸ್ವಲ್ಪ ಲಾಭಗಾರಿಕೆ ಅಷ್ಟೇನೆ, ಇನ್ನೇನಿಲ್ಲ. ಒಂದ್ ಸ್ವಲ್ಪ ತಗೊಳ್ಳೋರ್ಗೆ ತೊಂದರೆ ಆಗತ್ತೆ. ಎರಡ್ ಕೆಜಿ ತಗೊಳ್ಳೋರು ಒಂದ್ ಕೆಜಿ ತಗೊಂತಾರೆ ಅಷ್ಟೇ, ಇನ್ನೇನಿಲ್ಲ. rate ಜಾಸ್ತಿ ಆಗಿರೋದ್ರಿಂದ ಇನ್ನೂ ಒಂದ್ ಎರಡ್ ಮೂರ್ ತಿಂಗಳವರೆಗೂ rate ಒಂದ್ ಸ್ವಲ್ಪ ಆವರೇಜ್ ಆಗಿ ಓಡುತ್ತೆ, rate ಕಡಿಮೆ ಆಗಲ್ಲ.
ಇದು ವ್ಯಾಪಾರಸ್ಥರ ಮಾತು. ಏನು ಇನ್ನು ಎರಡು ಮೂರು ತಿಂಗಳ ಕಾಲ ಇದೇ ರೀತಿ ಟೊಮೊಟೊ rate ಹೆಚ್ಚಿಗೆ ಆಗುತ್ತೆ, ಜೊತೆಗೆ ಟೊಮೊಟೊ ರೇಟಿನಲ್ಲಿ ಸಾಕಷ್ಟು ಫ್ಲೆಕ್ಸಿಬಲ್ ಆಗಿರುತ್ತೆ. ಹಾಗಾಗಿ ಗ್ರಾಹಕರಿಗೆ ಇನ್ನೆರಡು ಮೂರು ತಿಂಗಳ ಕಾಲ ಟೊಮೊಟೊ ಕೈಗೆಟೋದು ಸಾಕಷ್ಟು ಕಷ್ಟಕರವಾಗಿರುತ್ತೆ. ಕ್ಯಾಮ್ರಾ ಪರ್ಸನ್ ಗಣೇಶ್ ಜೊತೆ ನಾಗೇಶ್, ಪಬ್ಲಿಕ್ ಟಿವಿ, ಬೆಂಗಳೂರು.